ಸಿಖ್ಖರು, ಜೈನರು ಎಲ್ಲರೂ ಸಹಿತ ಭಾವನೆ ಒಂದೇ, ದೇವರು ಒಂದೇ. ಇದನ್ನೇ ವಿವೇಕಾನಂದರು ಹೇಳಿರ್ತಕ್ಕಂಥದ್ದು. ಸನಾತನ ಧರ್ಮ ಅಂತ ಹೇಳಿದರೆ ಎಲ್ಲ ಧರ್ಮಗಳನ್ನು ಪೂಜಿಸ್ತಕ್ಕಂಥ, ಎಲ್ಲ ಧರ್ಮಗಳನ್ನು ಸಮಾನತೆಯಿಂದ ನೋಡ್ತಕ್ಕಂಥದ್ದೇ ವಿವೇಕಾನಂದರ ವಿಚಾರಗಳು. ಅದನ್ನು ಮಕ್ಕಳಿಗೆ ನಾವು ತಲುಪಿಸ್ಲಿಕ್ಕೆ ಪ್ರಯತ್ನ ಮಾಡ್ತಿದ್ದೇವೆ. ಇವತ್ತು ಇಡೀ ದೇಶದಲ್ಲಿ ಈ ರಾಮಕೃಷ್ಣ ಆಶ್ರಮದಲ್ಲಿ ಮೂಲಕವಾಗಿ ಅನೇಕ ಸ್ವಾಮೀಜಿಗಳು ಕೆಲಸ ಮಾಡ್ತಿದ್ದಾರೆ. ಅವ್ರ ಜೀವನವನ್ನು ಸಮರ್ಪಣೆ ಮಾಡಿದ್ದಾರೆ ವಿವೇಕಾನಂದರ, ರಾಮಕೃಷ್ಣ ಪರಮಹಂಸರ ವಿಚಾರಗಳಿಗೆ. ಜಪಾನಂದ ಸ್ವಾಮಿಗಳು ನಮ್ಮ ಕರ್ನಾಟಕದ ಪಾವಗಡದಲ್ಲಿ ಅತ್ಯಂತ ಅದ್ಭುತವಾಗಿರ್ತಕ್ಕಂಥ ಜನಸೇವೆಯನ್ನು ಮಾಡ್ತಾ ಇದ್ದಾರೆ. ಅಂಥ ಒಬ್ಬ ಸ್ವಾಮಿಗಳು ಇವತ್ತು ಬಂದು ಮಕ್ಕಳಿಗೆ ಉಪದೇಶ ಹೇಳಿ ಅವರಿಗೆ ವಿವೇಕಾನಂದರ ಬಗ್ಗೆ ತಿಳಿಸಿ ಹೇಳಿ ಹೋಗಿದ್ದಾರೆ. ಅದು ಒಂದು ಪ್ರೇರಣೆ. ನಮ್ಮ ಮುಖ್ಯ ಕಾರ್ಯದರ್ಶಿಗಳಾದ ಶಾಲಿನಿ ರಜನೀಶ್ ಅವರು ಸಹಿತ ಬಂದು ಮಕ್ಕಳಿಗೆ ಆಶೀರ್ವಾದ ಮಾಡಿ ಹೋಗಿದ್ದಾರೆ. ಅವ್ರು ಯಾವತ್ತೂ ಸ್ಕೌಟ್ ಗೈಡ್ಸನ್ನು ಬಹಳ, ಎಲ್ಲ ಯುವಕ ಸಂಘಟನೆಗಳನ್ನು ಬಹಳ ಪ್ರೀತಿಸೋರು ಅಂದರೆ ಶಾಲಿನಿ ರಜನೀಶು. ನಮ್ಮ ಗುಬ್ಬಿಗೂಡು ರಮೇಶ್ ಅವರು PUC ಮಂಡಳಿಯಲ್ಲಿ ಅಧಿಕಾರಿ, ಮೋಟಿವೇಟಿಂಗ್ ಸ್ಪೀಕರ್ ಅವರು, ಒಳ್ಳೆಯ ಸ್ಫೂರ್ತಿಯನ್ನು ತುಂಬತಕ್ಕಂಥ ಒಬ್ಬ ಭಾಷಣಕಾರರು. ನಮ್ಮ ಕಾರ್ಯಕ್ರಮಕ್ಕೆ ನಾವು ಅವ್ರನ್ನೂ ಸಹಿತ ಅತಿಥಿಗಳಾಗಿ ಕರೆಸಿದ್ವಿ, ಅವರು ಮಾತನಾಡಿದ್ದಾರೆ. ಹೀಗೆ ಒಟ್ಟಾರೆ ದೇಶದನ್ನು ಒಳ್ಳೆ ದಾರಿಯಲ್ಲಿ ತೆಗೆದುಕೊಂಡು ಹೋಗಲಿಕ್ಕೆ ಯುವಕರ ಜವಾಬ್ದಾರಿಯನ್ನು ನಿರ್ವಹಿಸಬೇಕು ಸಮರ್ಥವಾಗಿ ಅಂತ ಹೇಳಲಿಕ್ಕೆ ನಾವು ಪ್ರಯತ್ನ ಮಾಡ್ತೀವಿ. ತಾವು ಮಾಧ್ಯಮದವರು ನಮ್ಗೆ ಯಾವತ್ತೂ ಸಹಕಾರ ಕೊಟ್ಟಿದ್ದೀರಾ, ನಿಮಗೆ ನಾನು ತುಂಬ ಚಿರಋಣಿಯಾಗಿದ್ದೀನಿ.
What about tomorrow, sir? Tomorrow is your New Year, it is. You want to wish for your people or what?
ರಜೆ ಅಂದರೆ ಸಂಕ್ರಾಂತಿ ಹಬ್ಬ. ಸಂಕ್ರಾಂತಿ ಸಂದರ್ಭದಲ್ಲಿ ಸೂರ್ಯ ಪಥವನ್ನು ಬದಲಾವಣೆ ಮಾಡ್ತಾನೆ ಅನ್ನೋದು ನಮ್ಮೆಲ್ಲರ ನಂಬಿಕೆ, ವೈಜ್ಞಾನಿಕವಾಗೂ ಸಹಿತ ಹೌದು. ಸಂಕ್ರಾಂತಿಯನ್ನು ಗ್ರಾಮೀಣ ಪ್ರದೇಶದ ಜನ ಭಾಳ ಅದ್ಧೂರಿಯಿಂದ ಆಚರಣೆ ಮಾಡ್ತಾರೆ. ಆ ಸಂದರ್ಭದಲ್ಲಿ ಎತ್ತುಗಳಿಗೆ, ಹಸುಗಳಿಗೆ ಶೃಂಗಾರ ಮಾಡಿ, ಮೈ ತೊಳೆದು ಅವಕ್ಕೆಲ್ಲ ಒಳ್ಳೆ ಶೃಂಗಾರ ಮಾಡಿ ಕಿಚ್ಚನ್ನು ಹಾರಿಸ್ತಾರೆ ಎಲ್ಲ ಕಡೆಗಳಲ್ಲೂ. ಇದೆಲ್ಲ ಹಳ್ಳಿ ಸಂಪ್ರದಾಯಗಳು. ನಾನು ನೋಡಿರೋ ಹಾಗೆ ಕನ್ಯಾಕುಮಾರಿಯಿಂದ ಕಾಶ್ಮೀರದವರೆಗೂ ಸಹಿತ ಸಂಕ್ರಾಂತಿ ಹಬ್ಬವನ್ನು ಆಚರಣೆ ಮಾಡ್ತಾರೆ. ಇದು ಅನೇಕರಿಗೆ ಹೊಸ ವರ್ಷನೂ ಸಹಿತ ಹೌದು ಸಂಕ್ರಾಂತಿ ಹಬ್ಬ. ಸಂಕ್ರಾಂತಿ ಸಂಭ್ರಮ ಅಂತಕ್ಕಂಥ ಒಂದು ಕಾರ್ಯಕ್ರಮವನ್ನು ಸಂಗೀತಗಳ ಮೂಲಕ, ಹಾಡಿನ ಮೂಲಕವಾಗಿ ಮತ್ತು ಹಸುಗಳಿಗೆ, ಎತ್ತುಗಳಿಗೆ ಕಿಚ್ಚು ಹಾರಿಸ್ತಕ್ಕಂಥ ಹಾಡುಗಳ ಮೂಲಕವಾಗಿ ನಾವು ಅವ್ರಿಗೆ ಈ ಹಬ್ಬದ ಮಹತ್ವವನ್ನು ತಿಳಿಸ್ಕೊಡ್ತೇವೆ. ಈಗ ಮಧ್ಯಾಹ್ನದ ನಂತರದ ಕಾಲಾವಧಿಯಲ್ಲಿ ಈ ಎಲ್ಲ ಮಕ್ಕಳಿಗೂ ಸಹಿತ ಇಡೀ ರಾಜ್ಯದಿಂದ ಸುಮಾರು 100ಕ್ಕೂ ಹೆಚ್ಚು ಜನ ಯುವಕರು, ಆಯ್ದ ಯುವಕರು ಬಂದಿದ್ದಾರೆ. ಇದಲ್ಲದೆ ಇಲ್ಲಿಯ ಬೆಂಗಳೂರಿನ ಕೆಲವು ಮಕ್ಕಳು ಸಹಿತ ಬಂದಿದ್ದಾರೆ. ಈ ಮಕ್ಕಳಿಗೆ ನಾವು ಆ ಸಂಕ್ರಾಂತಿ ಸಂಭ್ರಮದಲ್ಲಿ ಭಾಗವಹಿಸಲಿಕ್ಕೆ, ನೃತ್ಯ ಮಾಡಲಿಕ್ಕೆ, ಹಾಡು ಹೇಳಲಿಕ್ಕೆ, ವಿಚಾರ ತಿಳ್ಕೊಳ್ಳಿಕ್ಕೆ ಒಂದು ವೇದಿಕೆಯನ್ನು ಮಾಡಿದ್ದೇವೆ. ಅವರು ಮಾಡ್ತಾರೆ. ರಾಜ್ಯದ ಜನತೆಗೆ ಈ ವರ್ಷದ ಸಂಕ್ರಾಂತಿ ಒಳ್ಳೆಯದನ್ನು ಮಾಡಲಿ, ಮಳೆ ಬೇಕು, ಬೆಳೆ ಬರಬೇಕು. ನಮ್ಮ ರೈತರು ಈ ವರ್ಷ ಭಾಳ ಸಂತೋಷದಿಂದ ಬೆಳೆಗಳನ್ನು ಕಣಗಳ ಮೂಲಕವಾಗಿ ಅದನ್ನೆಲ್ಲ ಸ್ವಚ್ಛ ಮಾಡಿ ತಗೊಂಡು ಹೋಗ್ತಾ ಇದ್ದಾರೆ. ಇದು ಭಾಳ ಸಂತೋಷದ ವಿಚಾರ. ಈ ವರ್ಷ, ಮುಂದಿನ ವರ್ಷವೂ ಸಹಿತ ಅದೇ ರೀತಿ ಆಗಲಿ ಅಂಥೇಳಿ, ಭಗವಂತನ ಕೃಪೆ ನಮ್ಮ ಮೇಲೆ ಬೀಳಲಿ ಅಂಥೇಳಿ ನಾನು ಪ್ರಾರ್ಥನೆ ಮಾಡ್ತೀನಿ.